Hi friends, welcome to Manfishfarm. So ಇವತ್ತಿನ ವೀಡಿಯೋದ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವೀಗ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡ್ತೀವಲ್ಲ, so hundred percent water change ಮಾಡೋದು ಫಿಶ್ಶಿಗೆ ಒಳ್ಳೆಯದಾ ಕೆಟ್ಟದ್ದಾ ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಸೊ ಹಾಗೆಯೇ ಫಿಶ್ಶಿಗೆ ಬರುವಂಥ ಒಂದು ಪ್ರಾಬ್ಲಮ್ಸ್, ಈ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡಿದಾಗ ಬರುವಂಥ ಒಂದು ವೇಳೆ ಏನೇನು ಪ್ರಾಬ್ಲಮ್ ಬರುತ್ತೆ ಮತ್ತು ಆ ಪ್ರಾಬ್ಲಮ್ಗೆ ನಾವು ಏನೇನು ಸೊಲ್ಯೂಷನ್ ಮಾಡಬೇಕು, ಅಂದರೆ ಆ ಪ್ರಾಬ್ಲಮ್ ಬಂದ ಬರ ಬಂದಾಗ ನಾವು ಏನೆಲ್ಲ ಕ್ರಮವನ್ನು ಮಾಡಬೇಕು ಅಂಥೇಳಿ ಈ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಈ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಮಾತಾಡಲಿಕ್ಕಿದ್ದೇನೆ. ಸೊ ಈ ವಿಡಿಯೋ ನಿಮಗೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆಯೇ ನೀವೇನಾದರೂ ಹೊಸಬರಾಗಿದ್ದಲ್ಲಿ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶಿನ ಬಗ್ಗೆ ಇರುವಂಥ ವಿಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಇವಾಗ ನೀವು ಫ್ರೆಂಡ್ಸ್, ಈಗ ಒಂದು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡಿದಾಗ, so hundred percent water change ಮಾಡಿದಾಗ ಈ ಸೆನ್ಸಿಟಿವ್ ಅಂದರೆ ತುಂಬ ಫಿಶ್ ಫಿಶ್ ಅಂದ್ರೇ ತುಂಬ ಸೆನ್ಸಿಟಿವ್. ಸೊ ಅದರಲ್ಲಿ ಕೂಡ ತುಂಬ ಸೆನ್ಸಿಟಿವ್ ಆಗಿರುತ್ತಲ್ಲ ಫಿಶ್. ಸೊ ಆ ಫಿಶ್ಗೆ ಸಡನ್ಲಿ ಆಗಿ ವಾಟರ್ ಚೇಂಜ್ ಆದಾಗ ಸಡನ್ಲಿ ಆಗಿ ವಾಟರ್ ಚೇಂಜ್ ಆದಾಗ ಯಾಕಂತ ಹೇಳಿದರೆ ಅದು ಟೆಂಪ್ರೇಚರಿಗೆ, ನೀರಿನ ಟೆಂಪ್ರೇಚರಿಗೆ ಡಿಪೆಂಡ್ ಆಗಿರುತ್ತೆ, ಸರಿಯಾ? ಫಿಶ್ ಉಂಟಲ್ವಾ, ಸೆನ್ಸಿ ಸೆನ್ಸಿಟಿವ್ ಫಿಶ್ ಅಂತ ಹೇಳಿದ್ವಲ್ಲ, ಸೊ ಆ ಫಿಶ್ ನೀರಿನ ಟೆಂಪ್ರೇಚರಿಗೆ ಒಂದು ಸೆಟ್ ಆಗಿರುತ್ತೆ. ಸೊ ದಿಢೀರನೆ ನೀವು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡಿ ಹೊಸತೊಂದು ನೀರು ಹಾಕಿದಾಗ, ಹೊಸತೊಂದು ನೀರು ರಿಫಿಲ್ ಮಾಡಿದಾಗ, ಸೊ ಅದು ಟೆಂಪ್ರೇಚರ್ ಇದಾಗಿ ಟೆಂಪ್ರೇಚರ್ ಚೇಂಜಸ್ ಆಗಿ ಸೆನ್ಸಿಟಿವ್ ಆಗಿರುವಂಥ ಫಿಶ್ ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನೀವು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡಿದಾಗ ಈಗ ಒಂದು ಫಿಶಲ್ಲಿ ಒಂದು ಹಾರ್ಡಿ ಆಗಿರುವಂಥ ಫಿಶ್, ಈಗ ನಮ್ಮ ಒಂದು ಎಕ್ಸಾಂಪಲ್ ಹೇಳಿದಾಗ ನಮ್ಮ ಆಸ್ಕರ್ ಆಗಿರ್ಬೋದು ಅಥವಾ ನಮ್ಮದು ಶಾರ್ಕ್ ಫಿಶ್ ಆಗಿರ್ಬೋದು. ಸೊ ಈ ಥರ ಒಂದು ಹಾರ್ಡಿ ಆಗಿರುವಂಥ ಫಿಶ್ ಉಂಟಲ್ವ, ಸೊ ಅದು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡಿದಾಗ ಸ್ವಲ್ಪ ಇದಿರ್ತದೆ, ಆದರೆ ಸಫಕೇಟ್ ಅನ್ನೋದು ಆಗ್ತದೆ, ಸರಿಯಾ? ಸಫಕೇಟ್ ಅನ್ನೋದು ಆಗ್ತದೆ, ಒಂದು ಸ್ಟ್ರೆಸ್ ಅನ್ನೋದು ಖಂಡಿತ ಆಗ್ತದೆ. ಈಗ ನಮಗೆ ನಮಗೆ ನೋಡಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋದಾಗ ಏನು ನಮಗೆ ಒಂದು ಒಂಥರ ಒಂದು ಟೆನ್ಷನ್ ಆಗ್ತದಲ್ವ, ಸೊ ಹಾಗೆಯೇ ಫಿಶ್ಶಿಗೆ ಕೂಡ ಸಡನ್ಲಿ ಆಗಿ ಚೇಂಜ್ ಆಗ, ಒಂದು ವಾತಾವರಣ ಚೇಂಜ್ ಆದಾಗ ಫಿಶ್ಶಿಗೆ ಕೂಡ ಸಫಕೇಟ್ ಸ್ಟ್ರೆಸ್ ಆಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಆದರೆ ಈ ಒಂದು ಹಾರ್ಡಿ ಆಗಿರುವಂಥ ಫಿಶ್, ಸರಿಯಾ, ಈ ಹಾರ್ಡಿ ಆಗಿರುವಂಥ ಫಿಶ್ ಕೂಡ ಒಂದು ಸಾಧಾರಣ ಮಟ್ಟಿಗೆ ಬದುಕ್ತದೆ. ಆದರೆ ಸೆನ್ಸಿಟಿವ್ ಆಗಿರುವಂಥ ಫಿಶ್ ಉಂಟಲ್ವ, ಈ water change hundred percent water change ಮಾಡಿದಾಗ ಸಡನ್ಲಿ ಆಗಿ ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡಲೇಬಾರ್ದು, ಸರಿಯಾ? ನಿಮಗೀಗ ಈಗ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡಲೇಬೇಕಂತ ಹೇಳಿದ್ರೆ, ಸೊ ನೀವೇನು ಮಾಡಬೇಕು ಗೊತ್ತುಂಟಾ? ನೀವೊಂದು ಟಬ್ ಉಂಟಲ್ಲ, ಟಬ್ಬು, ಟಬ್ಬಲ್ಲಿ ಒಂದು ಪ್ಲಾಸ್ಟಿಕ್ ಟಬ್ಬಲ್ಲಿ ನೀರು ನೀರನ್ನು ಫಿಲ್ ಮಾಡಿ. ಒಂದು ನಿಮ್ಮ ಎಕ್ವೇರಿಯಮಲ್ಲಿ ಎಷ್ಟು ನೀರು ಹಿಡಿತದೆ, ಸೊ ಅಷ್ಟು ನೀರನ್ನು ಒಂದು ಫಿಲ್ ಮಾಡಿ ಫಿಲ್ ಮಾಡಿ ಇಡಿ. ಒಂದು ಅಂದರೆ ಒಂದು ನೀವು ಇವತ್ತು ಎಕ್ವೇರಿಯಮದ್ದು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡೋದಾದರೆ ಒಂದು ನಾಲ್ಕು ದಿವಸಕ್ಕಿಂತ ಮುಂಚೆ ನಾಲ್ಕು ದಿವಸಕ್ಕಿಂತ ಮುಂಚೆ ಒಂದು ಟಬ್ಬಲ್ಲಿ ನೀರನ್ನು ಫಿಲ್ ಮಾಡಿಟ್ಕೊಳ್ಳಿ, ಸರಿಯಾ?
ನೀರನ್ನು ಫಿಲ್ ಮಾಡಿ. ಸೊ ನಿಮ್ಮ ಅಕ್ವೇರಿಯಮ್ ಇದು ನೀರುಂಟಲ್ವ, ಅಕ್ವೇರಿಯಮ್ ಮೇಲ್ಗಡೆದು ನೀರು ಕ್ಲೀನಾಗಿರುತ್ತೆ ಅಲ್ವಾ. ಸೊ ಆ ನೀರನ್ನು ಒಂದು ಮಗ್ಗು ಸ್ವಲ್ಪ ಸ್ವಲ್ಪ ನೀರನ್ನು ತೆಗೆದು ಈ ಟಬ್ಬಿಗೆ ಹಾಕಿ, ಅಂದರೆ ನೀರು ನೀವು ನೀರು ತುಂಬಿಸಿ ಇಡ್ತೀರಲ್ವ, ಸೊ ಆ ಟಬ್ಬಿಗೆ ಹಾಕಿ. ಆವಾಗ ಏನಾಗುತ್ತೆ, ಈ ಇದರಲ್ಲಿ ಇರುವಂಥ ಒಂದು ಟೆಂಪ್ರೇಚರ್ ಕೂಡ ಒಂದು ಸರಿಯಾಗಿರುತ್ತೆ. ಆ ನಂತರ ಇದರಲ್ಲಿ ಇರುವಂಥ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಕೂಡ ಉತ್ಪತ್ತಿ ಆಗುತ್ತೆ. ಸೊ ಒಂದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದುಂಟಲ್ವ, ಸೊ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಸೊ ಅದು ಫಿಶ್ಶಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ, ತುಂಬಾ ಅಂದರೆ ತುಂಬಾ ಅಂದರೆ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಸರಿಯಾ? ಸೊ ಅದು ಒಂದು ಏನಂತ ಆಗ್ತದೆ ಅಂದರೆ, ಒಂದು ನಮ್ಮ ಅಕ್ವೇರಿಯಂ ಟ್ಯಾಂಕಿನ ಟೆಂಪ್ರೇಚರ್ ಮತ್ತು ಇನ್ನೊಂದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗಲಿಕ್ಕೆ ಒಂದು ಒಳ್ಳೆಯದೇ ಆಗ್ತದೆ. ನಾವು ನೀರು ಹಾಕಿದಾಗ, ಅಂದರೆ ನಮ್ಮ ಅಕ್ವೇರಿಯಂ ಟ್ಯಾಂಕಿದ್ದ ನೀರನ್ನು ಟಬ್ಬಿಗೆ ಹಾಕಿದಾಗ, ಟಬ್ಬಲ್ಲಿ ಸಪ್ರೇಟಾಗಿ ಹಾಕಿಟ್ಟಾಗ, ಸೊ ಆವಾಗ ಅದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಸೊ ಒಂದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಉಂಟಲ್ವ, ಸೊ ಒಂದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಬೆಳೀಲಿಕ್ಕೆ ಅಂದರೆ ಜಾಸ್ತಿ ಆಗಲಿಕ್ಕೆ ಕಡಿಮೆ ಅಂದರೂ ಒಂದು ಮೂರರಿಂದ ಮೂರಿಂದ ನಾಲ್ಕು ದಿವಸ ಬೇಕು, ಸರಿಯಾ? ಸೊ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಬೆಳೀಲಿಕ್ಕೆ ಮೂರಿಂದ ನಾಲ್ಕು ದಿವಸ ಬೇಕು. ಸೊ ಅದಕ್ಕೆ ನಾನು ಹೇಳಿದ್ದು, ಒಂದು ನಾಲ್ಕು ದಿವಸ ಮುಂಚೆಯೇ ಒಂದು ನೀರನ್ನು ಹಿಡ್ಕೊಂಡು ಹಿಡಿದಿಟ್ಟು, ಸೊ ಅದಕ್ಕೆ ನಿಮ್ಮ ಅಕ್ವೇರಿಯಂ ಟ್ಯಾಂಕಿನ ನೀರುಂಟಲ್ವ, ಮೇಲ್ಭಾಗದ ನೀರು, ಆ ನೀರನ್ನು ಸ್ವಲ್ಪ ನೀರನ್ನು ಒಂದು ಒಂದು ಮಗ್ಗು ನೀರನ್ನು ಅದಕ್ಕೆ ಹಾಕಿ. ಸೊ ಇದರಲ್ಲಿರುವ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅದಕ್ಕೆ ಸೇರಿ ಸೊ ಅಲ್ಲಿ ಅದು ಉತ್ಪತ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೊಂದು, ನೀವು ಈಗ ಟಬ್ಬನ್ನು ಇಡ್ತೀರಲ್ವ, ಸೊ ಟಬ್ಬನ್ನು ಇಟ್ಟಾಗ ಮುಖ್ಯವಾಗಿ ನಾವು ಅದರ ಟಬ್ಬನ್ನು ಇಟ್ಟಾಗ ತಳಭಾಗ ಅಂದರೆ ಕೆಳಗಿನ ಭಾಗ ಉಂಟಲ್ವ, ಅದು ಲೆವೆಲ್ ಆಗಿರಬೇಕು. ಈಗ ಎತ್ತು ತಗ್ಗು ಅಂದರೆ ಒಂದು ಜಾಗ ಮೇಲೆ, ಒಂದು ಜಾಗ ಕೆಳಗೆ, ಒಂದು ಜಾಗ ಆಚೆ ಈಚೆ ಇದ್ದರೆ ಅದೇನಾಗ್ತದೆ ಅಂದರೆ ಟಬ್ಬು ಒಡೆಯುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆ ಲೆವೆಲ್ ಜಾಗದಲ್ಲಿ ಇಡಿ. ಸೊ ಅದು ಕೂಡ ಇಡುವಾಗ ಉಂಟಲ್ಲ, ಡೈರೆಕ್ಟ್ ಸೂರ್ಯನ ಬೆಳಕು ಬೀಳುವ ಜಾಗದಲ್ಲಿ ಇಡಬೇಡಿ, ಸರಿಯಾ? ಯಾಕಂತೇಳಿ ಅದರಲ್ಲಿ ತುಂಬಾ ಸಮಸ್ಯೆ ಬರುತ್ತೆ. ಸೊ ಡೈರೆಕ್ಟಾಗಿ ಬೀಳುವಂಥ ಇದರಲ್ಲಿ ಇಡಬೇಡಿ. ಒಂದು ನೀವು ಏನು ಮಾಡಿ ಅಂತ ಹೇಳಿದರೆ, ನಮ್ಮ ಮರ ಉಂಟಲ್ಲ, ಮರದ ಕೆಳಗೆ ಇಟ್ಟು, ಮರದ ಕೆಳಗೆ ಟಬ್ಬನ್ನು ಇಟ್ಟು ಅದರ ಮೇಲೆ ಒಂದು ಪ್ಲಾ ಈ ಶೀಟನ್ನು ಹಾಕಿ, ಎಂತ ನಮ್ಮದು ಹಸಿರು ಬಣ್ಣದ ಶೀಟ್ ಬರೋದಲ್ಲ, ಬಲೆ ಬಲೆ, ಸೊ ಅದನ್ನು ಹಾಕಿ. ಬಲೆ ಯಾಕೆ ಹಾಕೋದು ಅಂತ ಹೇಳಿದರೆ, ಇನ್ ಕೇಸ್ ಅದರಲ್ಲಿ ಯಾವುದೋ ಒಂದು ಕಪ್ಪೆ ಬೀಳ್ಬೋದು ಅಥವಾ ಒಂದು ಕಸ ಬೀಳ್ಬೋದು, ಏನಾದರೂ ಒಂದು ಮರದ ಎಲೆ, ಸೊ ಇಂಥದ್ದೆಲ್ಲ ಬೀಳ್ತದೆ. ಬಿದ್ದಾಗ ನೀರು ಹಾಳಾಗ್ತದಲ್ವಾ. ಸೊ ನಿಮಗೆ ಸ್ವಚ್ಛವಾದ ಕ್ಲೀನಾಗಿರುವಂಥ ನೀರು ಬೇಕು. ಸೊ ಹಾಗಾಗಿ ಒಂದು ಅದರ ಮೇಲೆ ಒಂದು ಏನಾದರೂ ಒಂದು ಮುಚ್ಚಳ ಹಾಕಿಡಿ. ಈಗ ನೀವು ವೀಡಿಯೋದಲ್ಲಿ ನೋಡ್ತಿರ್ಬೋದು, ನಾನು ನಾನು ಕೂಡ ಒಂದು ಹಾಕಿದ್ದೇನಲ್ವ ಈ ಈ ಥರ ಒಂದು ಬಲೆ ಅಲ್ವಾ. ಸೊ ಸೊ ನಾನು ಹಾಕಿರೋದು ಅದಕ್ಕೆ ಒಂದು ಏನಾದರೂ ಕಪ್ಪೆ ಬರುತ್ತೆ ಅಥವಾ ಎಲೆಗೆ ಎಲೆ ಎಲ್ಲ ಬಿದ್ದು ನೀರು ಎಲ್ಲ ಗಲೀಜಾಗ್ತದೆ. ಸೊ ಹಾಗಾಗಿ ಅದಕ್ಕೋಸ್ಕರ ನಾನು ಈ ಥರ ಬಲೆ ಹಾಕಿದ್ದೇನೆ. ಸೊ ನೀವು ಕೂಡ ಒಂದು ಬಲೆಯನ್ನು ಹಾಕಿಡಿ, ಸರಿಯಾ? ಸೊ ಅದರಲ್ಲಿ ಯಾವುದೇ ಒಂದು ಏನಾದರೂ ಒಂದು ಹೋಗೋದಾಗಲಿ, ಒಂದು ಏನು ಎಲೆ ಬೀಳೋದಾಗಲಿ, ಒಂದು ನೀರು ಗಲ ಗಲೀಜಾಗೋದಾಗಲಿ, ಸೊ ಈ ಥರ ಎಲ್ಲ ಆಗೋದಿಲ್ಲ. ಹಾಗಾಗಿ ಒಂದು ಬಲೆಯನ್ನು ಹಾಕಿಡೋದು ಒಳ್ಳೆಯದು, ಸರಿಯಾ? ಸೊ ಆನಂತರ ಮುಖ್ಯವಾಗಿ ನೀವು ನೋಡಬೇಕಾಗಿರೋದು, ಮಗ್ ಇದು ಟಬ್ ಇಡ್ತಾರಲ್ಲ, ಸೊ ಟಬ್ಬಿನ ತಳಭಾಗದಲ್ಲಿ ತಳ ತಳಭಾಗ ಲೆವೆಲ್ ಆಗಿರಬೇಕು, ಎತ್ತು ತಗ್ಗು ಆಗಿರಬಾರ್ದು. ಸೊ ಎತ್ತು ತಗ್ಗು ಆಗಿದ್ದರೆ ಟಬ್ ಒಡೆಯುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ, ಸರಿಯಾ? ಸೊ ತಳ ಇದರಲ್ಲಿ ಇಡಿ, ಮರದ ಕೆಳಗೆ ಇಡಿ. ಸೊ ನಾನು ಹೇಳಿದೆ ಅಲ್ವ, ಈಗ ಬಲೆ ಹಾಕಿ ಮರದ ಕೆಳಗೆ ಇಡಿ, ಸರಿಯಾ? ಸೊ ಅದರಲ್ಲಿ ಒಂದು ಏನು ಡೈರೆಕ್ಟಾಗಿ ಸೂರ್ಯನ ಕಿರಣಗಳು ಬೀಳುವುದಿಲ್ಲ, ಒಂದು ಮೀಡಿಯಮ್ ಲೆವೆಲಲ್ಲಿ ಒಂದು ಸೂರ್ಯನ ಕಿರಣ ಬೀಳುತ್ತೆ. ಸೊ ಆವಾಗ ಒಂದು ನೀರಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಈ ಇದು ಕೂಡ ಬೆಳೀಲಿಕ್ಕೆ, ಎಂಥ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಕೂಡ ಬೆಳೀಲಿಕ್ಕೆ ಒಂದು ತುಂಬಾ ಯೂಸ್ಫುಲ್ ಆಗಿರುತ್ತೆ, ಸರಿಯಾ? ಸೊ ಹಾಗೆ ಮಾಡೋದು ನೀವು, ಹಾಗೆ ಮಾಡಿ ಇಡ್ಬೋದು ನೀವು. ಹಾಗೆ ಮಾಡಿ ಇಟ್ಟು ನಂತರ ಅದು ಒಂದು ನಾಲ್ಕು ದಿವಸ ಆದಮೇಲೆ ನೀವು ಎಕ್ವೇರಿಯಂ ಟ್ಯಾಂಕಿದ್ದು ನೀರು ಕ್ಲೀನ್ ಫುಲ್ ತೆಗಿತೀರಲ್ವ, ಸೊ ಹಂಡ್ರೆಡ್ ಪರ್ಸೆಂಟ್ ವಾಟರ್ ತೆಗಿತೀರಲ್ವ, ಸೊ ಆ ನಂತರ ಆ ನೀರನ್ನು, ಅಂದರೆ ಹಿಡಿದಿಟ್ಟ ನೀರನ್ನು ನೀವು ಇದಕ್ಕೆ ಹಾಕಿ ಫಿಲ್ ಮಾಡಿದಾಗ ಸೊ ಏನೇ ಒಂದು ಅಷ್ಟೊಂದು ಟೆಂಪ್ರೇಚರ್ ಇದಾಗೋದಿಲ್ಲ, ಹೆಚ್ಚು ಕಡಿಮೆ ಆಗೋದಿಲ್ಲ. ಬಟ್ ಆಗ್ತದೆ, ಆಗೋದೇ ಇಲ್ಲ ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಸ್ವಲ್ಪ ಆಗ್ತದೆ, ಆದರೆ ಅಷ್ಟೊಂದು ಆಗೋದಿಲ್ಲ. ನೀವು ಡೈರೆಕ್ಟಾಗಿ ನೀರು ಹಾಕೋದಕ್ಕಿಂತ ಹೀಗೆ ಒಂದು ಕಂಡೀಷನ್ ಮಾಡಿ ನೀರನ್ನು ಹಾಕಿದರೆ ಸೊ ಸ್ವಲ್ಪ ಇದಾಗ್ತದೆ, ಆಯಿತಾ, ಒಂದು ಟ್ಯಾಲಿ ಆಗ್ತದೆ, ಆದರೆ ಹೆಚ್ಚು ಏನು ಇದಾಗೋದಿಲ್ಲ. ಬಟ್ ಫಿಶ್ ಒಂದು ಖಂಡಿತವಾಗ್ಲೂ ಒಂದು ಫಿಶ್ ಒಂದು ಡೆತ್ ಆಗೋದನ್ನು ಒಂದು ಆದಷ್ಟು ಕಡಿಮೆ ಮಾಡ್ಬೋದು, ಸರಿಯಾ? ಸೊ ಹೀಗೆ ಮಾಡೋದು ತುಂಬಾ ಒಳ್ಳೆಯದು. ಸೊ ಈಗ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇಂಪಾರ್ಟೆಂಟ್ ಅಂತ ಹೇಳಿದೆ ಅಲ್ವಾ. ಸೊ ಫಿಶ್ಶಿಗೆ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಒಂದು ಬಹಳ ಮುಖ್ಯ ಅಂತ ಹೇಳಿದೆ. ಸೊ ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾದ ಕೆಲಸ ಏನು ಗೊತ್ತುಂಟಾ? ಸೊ ಈಗ ನೀವು ಫಿಶ್ಶಿಗೆ ಫುಡ್ಡನ್ನು ಹಾಕ್ತೀರಲ್ವಾ, ಫಿಶ್ಶಿಗೆ ಫುಡ್ಡನ್ನು ಹಾಕಿದಾಗ ಫಿಶ್ ಆ ಫುಡ್ಡನ್ನು ತಿಂತದೆ. ಸೊ ಅದರಲ್ಲಿ ಜೀರ್ಣಕ್ರಿಯೆಯಾಗಿ ಅದು ವೇಸ್ಟನ್ನು ಪ್ರೊಡ್ಯೂಸ್ ಮಾಡ್ತದಲ್ಲ, ವೇಸ್ಟ್ ವೇಸ್ಟ್ ಹೊರಗೆ ಬೀಳುತ್ತೆ. ಸೊ ವೇಸ್ಟಲ್ಲಿ ಈ ಅಮೋನಿಯಾ ಅನ್ನೋದು ಅಮೋನಿಯಾ ಅನ್ನೋದು ಬರುತ್ತೆ, ಉತ್ಪತ್ತಿ ಆಗುತ್ತೆ, ಸರಿಯಾ? ಸೊ ಅಮೋನಿಯಾ ಅನ್ನೋದು ಉತ್ಪತ್ತಿ ಆಗುತ್ತೆ. ಸೊ ಈ ಫಿಶ್ಶಿನ ವೇಸ್ಟನ್ನು ಈ ಬೆನೆ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅಂತ ಇರ್ತದಲ್ವ, ಸೊ ಅದು ಕ್ರಮೇಣವಾಗಿ ಒಂದು ಕನ್ಸ್ಯೂಮ್ ಮಾಡುತ್ತೆ, ಅಂದರೆ ಅದು ಇದು ಮಾಡುತ್ತೆ, ಒಂದು ಏನು ತಿಂತದೆ, ಅದು ಒಂದು ಚೇಂಜಸ್ ಮಾಡ್ತದೆ. ಸೊ ಚೇಂಜಸ್ ಮಾಡಿ ಅದರ ವೇಸ್ಟೇಜ್ ಇರುತ್ತಲ್ವ, ಸೊ ಅದರ ವೇಸ್ಟೇಜ್ ಅಂದರೆ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾದ ವೇಸ್ಟೇಜ್ ಇರುತ್ತಲ್ಲ, ಸೊ ಅದು ಈ ಪ್ಲ್ಯಾಂಟ್ ಪ್ಲ್ಯಾಂಟ್ ತಗೊಳ್ತದೆ, ಸರಿಯಾ? ಸೊ ಪ್ಲ್ಯಾಂಟ್ ತಗೊಂಡು ಪ್ಲ್ಯಾಂಟ್ ಅದು ಕನ್ವರ್ಟ್ ಮಾಡಿ ಆಕ್ಸಿಜನ್ ಆಗಿ ಕನ್ವರ್ಟ್ ಮಾಡಿ ಕೊಡ್ತದೆ. ಸೊ ಅದೊಂದು ಇದೊಂದು ಸೈಕಲ್ ಥರ ಆಗ್ತದೆ. ಸೊ ಫಿಶಿಂದ ಬರುವ ವೇಸ್ಟನ್ನು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇದು ಮಾಡ್ತದೆ. ಸೊ ಅದರಿಂದ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾದಿಂದ ಬರುವ ವೇಸ್ಟನ್ನು ಇದು ಪ್ಲ್ಯಾಂಟ್ಸ್ ಕನ್ಸ್ಯೂಮ್ ಮಾಡ್ತದೆ. ಸೊ ಕನ್ಸ್ಯೂಮ್ ಮಾಡಿ ಒಂದು ಒಳ್ಳೆಯ ಆಕ್ಸಿಜನ್ ಕೊಡ್ತದೆ. ಸೊ ಫಿಶ್ಶಿಗೆ ಬೇಕಾಗಿರೋದು ಒಳ್ಳೆಯ ಆಕ್ಸಿಜನ್, ಒಳ್ಳೆಯ ನೀರು ಮತ್ತು ಒಳ್ಳೆಯ ಆಕ್ಸಿಜನ್ ಅಲ್ವಾ? ಸೊ ಹೀಗೆ ಮಾಡ್ತದೆ. ಅದು ಅಲ್ಲದೆ ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಉಂಟಲ್ವ, ಸೊ ಫಿಶ್ಶಿಗೂ ಕೂಡ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಫಿಶ್ಶಿನ ಒಂದು ಫಿಶನ್ನು ಒಂದು ಹೆಲ್ದಿಯಾಗಿಡಲಿಕ್ಕೆ ಸೊ ಇದೊಂದು ಕಾರಣ. ಈಗ ನಾನು ಹೇಳಿದಲ್ಲ ಅದೊಂದು ಕಾರಣ, ಒಂದು ಸೈಕ್ಲಿಂಗ್ ಮಾಡ್ತಾರಲ್ಲ, ಸೊ ಅದೊಂದು ಕಾರಣ. ಮತ್ತು ಫಿಶ್ಶಿಗೆ ಒಂದು ಹೆಲ್ದಿಯಾಗಿ ಇರಲಿಕ್ಕೆ ಹೆಲ್ದಿಯಾಗಿ ಇರಲಿಕ್ಕೆ ಕೂಡ, ಒಂದು ಆರೋಗ್ಯವಾಗಿ ಇರಲಿಕ್ಕೆ ಕೂಡ ಅದು ಒಂದು ಕಾರಣವಾಗಿರುತ್ತೆ. ಸೊ ಹಾಗಾಗಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಫಿಶ್ಶಿಗೆ ತುಂಬಾ ಹೆಲ್ಪ್ ಮಾಡ್ತಾ ಇರ್ತದೆ.
ಸೊ ಗೈಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ. ಇನ್ನೊಂದು ನೆಕ್ಸ್ಟ್ ಬರುವ ವೀಡಿಯೋದಲ್ಲಿ ಇನ್ನಷ್ಟು ಫಿಶಿನ ಬಗ್ಗೆ ಮಾಹಿತಿ ಹೇಳ್ತೇನೆ, ಸರಿಯಾ? ಸೊ ಇಂಥದ್ದೇ ಫಿಶಿನ ಬಗ್ಗೆ ಹಲವಾರು ವೀಡಿಯೋಗಳು ನಮ್ಮ ಚಾನಲಲ್ಲಿ ಉಂಟು, ಸರಿಯಾ? ಸೊ ನಿಮಗೆ ಫಿಶಿನ ಬಗ್ಗೆ ತಿಳಿಬೇಕು, ಫಿಶಿನ ಬಗ್ಗೆ ಇನ್ನಷ್ಟು ಅದರ ಬಗ್ಗೆ ನಾಲೆಜ್ ಇನ್ಕ್ರೀಸ್ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಸೊ ಆ ವಿಡಿಯೋವನ್ನು ಕೂಡ ನೋಡ್ಬೋದು, ಸರಿಯಾ? ಸೊ I hope ನಿಮಗೆ ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ ಒಂದು ಶೇರ್ ಮಾಡಿ, ಆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ಫಿಶಿನ ಬಗ್ಗೆ ಏನೇ ಒಂದು ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ವಿಸಿಟ್ ಮಾಡಿದಿರಿ ಅಂತ ಹೇಳಿದರೆ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ಫಿಶ್ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ನೆಕ್ಸ್ಟ್ ಒಂದು ಇಂಥದ್ದೇ ಒಂದು ಒಳ್ಳೆಯ ರೀತಿಯ ಸೂಪರ್ ಆಗಿರುವಂಥ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.